ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಸುಕ್ಷೇತ್ರ ನೀಲಗುಂದ ಗ್ರಾಮದಲ್ಲಿ ಶ್ರೀ ಸ್ವಾಮಿ ಬಾಬಾ ಬುಡನಗಿರಿ ಶಕ್ತಿಪೀಠ ಸುಕ್ಷೇತ್ರ ನೀಲಗುಂದ ಗ್ರಾಮದಲ್ಲಿ ಪ್ರತಿ ಗುರುವಾರ ಅಜ್ಜನವರ ಗದುಗಿಗೆ ಏಳುಕಿಗಾಗಿ ಸಾವಿರಾರು ಭಕ್ತರು ಈ ಸುಕ್ಷೇತ್ರಕ್ಕೆ ಬರುತ್ತಾರೆ. ಬಂದಂತ ಭಕ್ತರ ಕಷ್ಟ ಪರಿಹಾರ ಮಾಡುತ್ತಾರೆ. ಹಾಗೆ ಅಜ್ಜನವರ ಪವಾಡಗಳು ಇಲ್ಲಿ ಬರುವಂತ ಭಕ್ತರ ಬಾಯಿಯಿಂದ ನೀವೇ ಕೇಳಿ ನೋಡಿ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಿ?
ನಮ್ದು ಸರ ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು ಕಲ್ಲೂರು ಅಂತ ರೀ.
ಕಲ್ಲೂರು.
ಹ್ಞೂ ರೀ.
ಅಲ್ಲಿಂದ ಬಂದಿರಿ?
ಅಲ್ಲಿಂದ ಬಂದೇವಿ.
ಈಗ ಇಲ್ಲಿ ಇದ್ದು ಅಜಾರ ಹಿಂಗೆ ಹೇಳ್ತಾರ ಅನ್ನೋದು ಹೆಂಗೆ ಗುರ್ತದ?
ನಾವು ಫೋನ್ಯಾಗ ನೋಡಿದ್ದೀವಿ ರೀ.
ಫೋನ್ಯಾಗ.
ಫೋನ್ಯಾಗ ನೋಡಿದ್ದೀವಿ ರೀ. ಹೊಳ್ಳಿ ನಾವು ಮೊದ್ಲು ನೋಡಿದ್ವಿ, ಎರಡು ಇನ್ನೂ ಸಾಂದ್ ಇತ್ತು ರೀ ಇದು. ಅವಾಗ ಫೋನ್ಯಾಗ ನೋಡ್ತಿದ್ದೀವಿ ರೀ.
ಹ್ಞೂ ಹ್ಞೂ
ಇಲ್ಲಿ ಬರ್ಬೇಕಂತ ಬರ್ಬೇಕಂತ ಒಂದು ಎರಡು ಎರಡು ವರ್ಷ ಆಗಿತ್ತು ರೀ ನಾ ರೀ.
ಹ್ಞೂ ಹ್ಞೂ ಹ್ಞೂ
ಬಟ್ ಲಾಸ್ಟ್ ಅವನ್ ದವಾಖಾನೆ ಹಾಕಿದ್ದೀವಿ ರೀ ನಾವು ರೀ. ಅವನ್ ದವಾಖಾನೆ ಹಾಕಿದಾಗ ರೀ ಪೂರ್ತಿ ಪಿಕಪ್ ಬಂತು ರೀ ನನಗೆ ಅದು.
ಹ್ಞೂ
ಬೆಂಗ್ಳೂರಾಗ ತೋರ್ಸಿದ್ದು ಅಲ್ಲಿಯೂ ಕಮ್ಮಿ ಆಗಲಿಲ್ಲ ರೀ.
ಕಡಿಮೆ.
ಕಡಿಮೆ ಆಗಿಲ್ಲ ರೀ. ಹೊಳ್ಳಿ ಇಲ್ಲಿ ಕರ್ಕೊಂಬಂದಿವಿ ರೀ. ಹಿಂಗೆ ಹಿಂಗೆ ಅಜ್ಜಾರ್ ಹಿಂಗೆ ಆಗೈತೆ ಇಲ್ಲ ರೀ, ಅವಾರ್ ಕರ್ಕೊಂಡ್ ಬರ್ಬೇಕು ಪೇಷಂಟ್ ಕ ದವಾಖಾನೆ ಎಲ್ಲ ನಾರ್ಮಲ್ ಅಂತಂದ್ರೆ ಬಂದ್ರು ಅವ್ರು.
ದವಾಖಾನ್ಯಾಗ ಏನು ಹೇಳಿರಿ ನೀವು? ಅಲ್ಲಿ ರಿಪೋರ್ಟ್ ಎಲ್ಲ ನಾರ್ಮಲ್ ಅಂತ ಹೇಳಿ.
ಎಲ್ಲ ರಿಪೋರ್ಟ್ ತೋರ್ಸಿದ್ರು, ನಾರ್ಮಲ್ ಬಂದವು ರೀ ಎಲ್ಲ ರೀ.
ಹ್ಞೂ
ಎಲ್ಲ ಬಂದ್ರು ಮತ್ತೆ ಇವ್ರು ಅಜ್ಜಾರ್ ಕಡೆ ಬಂದೀವಿ ರೀ.
ಹ್ಞೂ
ಇಲ್ಲ ರೀ, ಪೇಷಂಟ್ ಕರ್ಕೊಂಬರ್ರಿ ಒಂದು ವಾರ ಅಂದ್ರೆ.
ಹ್ಞೂ
ಮತ್ತು ಮುಂದಿನ ವಾರ ಅವನ್ ಕರ್ಕೊಂಬನ್ರಿ.
ಹ್ಞೂ
ಕರ್ಕೊಂಬಂದು ಕಾಸ ಹೊಳ್ಳಿ ಎಲ್ಲ ಇದನ್ನು ಇದನ್ನು ಹೇಳಿರಿ. ಹೊಳ್ಳಿ ಅಂದ್ರೆ ಮತ್ತೆ ಹೊಳ್ಳಿ ಮೂರು ಹೊತ್ತು ಊಟ ಮಾಡ್ತಾರೆ ರೀ, ಎದ್ದು ಅಡ್ಡಾಡ್ತಾರೆ.
ಹ್ಞೂ
ಮೊದಲು ದವಾಖಾನೆ ಇದ್ದಾರೆ ಒಬ್ರು ಬೇಕಾಗಿತ್ತು ರೀ ಅವ್ರಿಗೆ, ಕೈ ಹಿಡ್ಕೊಂಡು ಅಡ್ಡಾಡ್ಸೋದು ರೀ, ಕೈ ಹಿಡ್ಕೊಂಡು ಮಾಡೋದು ರೀ.
ಹ್ಞೂ ಹ್ಞೂ
ಇಲ್ಲಿ ಬಂದು ಹೋದಂದ್ರೆ ತಾನು ತಾನೇ ಒಬ್ರು ತಾನೇ ಎದ್ದು ಅಡ್ಡಾಡ್ತಾರೆ ರೀ, ತಾನೇ ಇದು ಮಾಡ್ಕೋತಾರೆ ರೀ.
ಈ ದವಾಖಾನೆ ಕಡಿಮೆ ಆಗಲ್ದು, ಇಲ್ಲಿ ಬರೋಣ ಕಡಿಮೆ ಆಗೈತಿ.
ಇಲ್ಲಿ ಬಂದು ಕಮ್ಮಿ ಆಗೈತೆ ರೀ.
ಅಲ್ಲಿ ಎಷ್ಟು ಖರ್ಚು ಮಾಡೀರಿ?
ಎಲ್ಲಿ ರೀ?
ಅಲ್ಲಿ ಎಷ್ಟು ದವಾಖಾನೆ?
ನಾವು ಬೆಂಗ್ಳೂರಾಗ ನೋಡಂದ್ರೆ ಒಂದು ಎಂಬತ್ತರ ಮಟ್ಟ ಖರ್ಚು ಮಾಡೇವಿ ರೀ.
ಖರ್ಚು ಮಾಡಿ
ಹ್ಞೂ ರೀ.
ಇಲ್ಲಿ ಬಂದಂದು ಎಷ್ಟು ಖರ್ಚು ಮಾಡೀರಿ?
ಇಲ್ರಿ, ಇಲ್ಲಿ ಬೈ ನಾವು ಒಂದು ರೂಪಾಯಿನೂ ಕೊಟ್ಟಿಲ್ಲ ರೀ, ಏನಿಲ್ಲ ರೀ.
ಒಂದು ರೂಪಾಯಿನೂ ಇಲ್ಲ
ನಾವೇ ಸ್ವಂತ ಬುದ್ಧಿಯಿಂದ ಏನೇ ಇದ್ರು ಅದ ರೀ, ಮೂವತ್ತು ರೂಪಾಯಿ ಕೊಟ್ಟು ಸಕ್ಕರೆ ಊದು ಅಷ್ಟು ತರ್ತೇವೆ ನೋಡ್ರಿ ನಾವು.
ಹ್ಞೂ ಒಟ್ಟು ಏನು ರೊಕ್ಕದ ಬಗ್ಗೆ ಅಲ್ಲಿ ಏನು ಇಲ್ಲ, ಖರ್ಚು ಮಾಡಿ ಅಲ್ಲಿ.
ಉಳ್ಕಿದ್ದು ಮತ್ತೆ ಏನು ತರಲ್ಲ ರೀ ನಾವು. ಏನಿಲ್ಲ ರೀ, ಏನು ಖರ್ಚು ಮಾಡಿಲ್ಲ.
ಹ್ಞೂ ಈ ಸದ್ಯ ನೀವು ಪರಿಹಾರ ಅಂತೂ ಆಗೈತಿ.
ಪರಿಹಾರ ಐತಿ, ಪರಿಹಾರ ಆಗೈತಿ.
ಪೈಲ ಎಷ್ಟು ದಿನ ಆಯ್ತು ಬರಾಕತ್ತಿ ನೀವು ಇಲ್ಲಿ?
ಯಾರು ನಾವು ಇಲ್ಲಿ ಬರಕತ್ತ ಮೂರುವರೆ ತಿಂಗ್ಳು ಮ್ಯಾಗ ಆತು ರೀ.
ಮೂರುವರೆ ತಿಂಗಳು.
ಹ್ಞೂ.
ನೀವು ಫೋನಿನ ಮುಖಾಂತರ ನೋಡಿ ಇಲ್ಲಿ ಬಂದು ಆಮೇಲೆ ನೀವೇನು ಹೇಳಿದ್ರೆ ಅವ್ರ
ಹಾಂ, ಫೋನಿನ ಮುಖಾಂತರ ನೋಡಿದೇವೆ ರೀ. ಇಲ್ಲ ರೀ, ನಾವೇನು ಹೇಳಿದ್ರಿ ಅಜ್ಜ, ನಾವು ಇಲ್ಲೇ ಕುಂತು ಬಿ ಮನಸ್ಸಿನಾಗ ಬೇಡ್ಕೊಂಡಿದ್ದೀವಿ ರೀ.
ಬೇಡ್ಕೊಂಡು ಮನ್
ಅವರ ಇಲ್ರಿ ಹಿಂಗೆ ಹಿಂಗೆ ಚೀಟ್ಯಾಗ ಒಂದು ಚೀಟ್ಯಾಗ ಬರ್ದು ಕೊಟ್ರು ಅವ್ರ ಅಜ್ಜಾರ್ ಹಿಂಗೆ ಹಿಂಗೆ ಅವರ.
ಮನುಷ್ಯನಾಗ ಅವ್ರು ಬೇಡ್ಕೊಂಡದ ನೀವು ಏನು ಬೇಡ್ಕೊಂಡ್ರಿ ಅದಾರಿ ಬರ್ದು ಕೊಟ್ರು.
ಹ್ಞೂ, ಅದನ್ನೇ ಹೇಳಿರಿ. ನಾವು ಏನು ಬೇಡ್ಕೊಂಡಿದ್ದೀವಲ್ಲ ರೀ ಅದನ್ನೇ ಹೇಳಿರಿ.
ಹ್ಞೂ ಹ್ಞೂ ಈಗೆಲ್ಲ ನಿಮ್ಗೆ ಪರಿಹಾರ ಸಿಕ್ಕೈತಿ.
ನಮಗೆಲ್ಲ ಪರಿ ಹಾಂ ಪರಿಹಾರ ಆಗೈತಿ.
ಆಯ್ತು.